ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸುವರ್ಣ ವಾಹಿನಿಯ ಸುವರ್ಣ ಸಂಕಲ್ಪ ಕಾರ್ಯಕ್ರಮದ ಪ್ರತಿದಿನ ಒಂದೊಂದು ಹೊಸ ವಿಚಾರಗಳನ್ನು, ಧಾರ್ಮಿಕ ನಂಬಿಕೆಗಳನ್ನು ಸಮಾಜದಲ್ಲಿ ಬಿತ್ತರಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಗೋಪಾಲಕೃಷ್ಣ ಶರ್ಮರ ಪಾದಾರವಿಂದಗಳಲ್ಲಿ ಮೊದಲು ನಮಸ್ಕರಿಸುತ್ತಿದ್ದೇನೆ. ನಾನು ಪ್ರಾರಂಭ ಆಗುವುದಕ್ಕೆ ಮುಂಚೆ ನಮಗೆಲ್ಲರಿಗೂ ಗುರುಗಳಾದಂಥ ಬಾಲಗೋಪಾಲ ಜೋಯಿಸರನ್ನ ಸ್ಮರಣೆ ಮಾಡುತ್ತಾ ಈ ಒಂದು ಜ್ಯೋತಿಷ್ಯ ವಿಚಾರ, ಆಧ್ಯಾತ್ಮ ವಿಚಾರವನ್ನ ನಮಗೆ ಸಂಪೂರ್ಣವಾಗಿ ತಿಳಿಸಿಕೊಟ್ಟ ಅಂತ ನನ್ನ ಗುರುಗಳಿಗೆ ನಮಸ್ಕಾರವನ್ನು ಮಾಡುತ್ತಾ, ಜೊತೆಗೆ ಈ ಒಂದು ವಾಹಿನಿಯನ್ನು ವೀಕ್ಷಣೆ ಮಾಡತಕ್ಕಂಥ ಎಲ್ಲರಿಗೂ ಸಹ ಅತ್ಯಂತ ಪ್ರಸಿದ್ಧವಾದ ಕರ್ನಾಟಕದಲ್ಲಿ ಏಕೈಕ ಜ್ಯೋತಿಷ್ಯ ಚಕ್ರವರ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. 64,000 ಶ್ಲೋಕಗಳನ್ನು ವಿಶೇಷವಾಗಿ ಅಭ್ಯಾಸ ಮಾಡಿ ಯಾವುದೇ ಒಂದು ವಿಚಾರನ ಸಂಸ್ಕೃತದಲ್ಲಾಗಲಿ ಯಾವುದೇ ವಿಚಾರ ಭಾಗಗಳಾಗಲಿ ತಿಳಿದುಕೊಂಡಿರುವಂತಹ ಏಕೈಕ ವ್ಯಕ್ತಿ ಅಂದರೆ ನಮ್ಮ ವಾಹಿನಿಯ ಪ್ರಧಾನ ಗುರುಗಳಾದಂತಹ ಗೋಪಾಲಕೃಷ್ಣ ಶರ್ಮರು. ನಾನು ಇದನ್ನ ಜನಗಳಿಗೆ ಮನದಟ್ಟಾಗಬೇಕು. ಪ್ರತಿದಿನ ವಾಹಿನಿಯಲ್ಲಿ ಬರ್ತಾ ಇರುತ್ತೆ. ನಾನು ದೇಶ ವಿದೇಶಗಳಲ್ಲೂ ಸುತ್ತಾ ಇರ್ತೀನಿ. ನಾನು ವರ್ಷಕ್ಕೆ 3 ಸಲ ಅಮೆರಿಕ ಹೋಗ್ತಾ ಇರ್ತೇನೆ. ಆ ಮನೆಗಳಲ್ಲಿ ಈ ಸುವರ್ಣ ಸಂಕಲ್ಪವನ್ನ ಅನೇಕ ಜನರು ವೀಕ್ಷಣೆ ಮಾಡುವುದನ್ನು ನೋಡಿದ್ದೇನೆ ಗುರುಗಳೇ. ಎಂತೆಂಥ ಕಥೆಗಳನ್ನ ನಮ್ಮ ರಾಮಾಯಣ ಮಹಾಭಾರತದ ಒಂದೊಂದೇ ಪಾತ್ರ ಪರಿಚಯಗಳನ್ನು ಮಾಡಿ ಅತ್ಯಂತ ಸುಲಭ ರೀತಿಯಲ್ಲಿ ಪ್ರತಿಯೊಬ್ಬನಿಗೂ ಅರ್ಥವಾಗುವ ರೀತಿಯಲ್ಲಿ ನಿರೂಪಣೆಯನ್ನು ಮಾಡಿ ಅದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೆ ಇದಕ್ಕೆ ನಮಗೆ ವಿಶೇಷವಾಗಿ ನಿರೂಪಿಕೆಯನ್ನು ಮಾಡಿದ್ದಾರೆ. ಯಾಕೆಂದ್ರೆ ಇಲ್ಲಿ ಕೂತ್ಕೊಂಡು ಇಂಥ ಒಂದು ವಿಶೇಷವಾದಂಥ ಧರ್ಮಪೀಠ ಇದು. ಮಾಮೂಲಿ ಎಲ್ಲೋ ಕೂತ್ಕೊಂಡು ನಾವು ಹೇಳುವಂತ ವಿಚಾರ ಅಲ್ಲ, ದೇಶದ ಮೂಲೆ ಮೂಲೆಗಳಿಗೂ ಸಹಿತ ಹೇಳುವಂತ ಪರಮಾತ್ಮನ ಸಂದೇಶವನ್ನು ಹೋಗುವಂತ ವಿಚಾರಧಾರೆಗಳು ಇಲ್ಲಿ ಮಂಡನೆ ಆಗ್ತಾ ಇರ್ತಾರೆ.
ಎಲ್ಲಿದ್ಯಾ?
ಯಾಕೆ ಅದಕ್ಕೆ ಸಂಸ್ಕೃತ ಲೀಲಾಜಾಲವಾಗಿ ಬರಬೇಕು. ಜನಗಳೆಲ್ಲರೂ ವಿದ್ವಾಂಸರು ಅದನ್ನು ನೋಡ್ತಾ ಇದ್ದಾರೆ. ಆದ್ರಿಂದ ಅಂತಹ ಕಾರ್ಯಕ್ರಮವನ್ನ, ಸುವರ್ಣ ಸಂಕಲ್ಪವನ್ನ ರಾಜ್ಯದ ಉದ್ದಗಲಕ್ಕೂ ಸಹಿತ ಯಶಸ್ವಿಯಾಗಿ ನಡೆಸಿಕೊಳ್ಳುವಂತಹ ಕೀರ್ತಿ ನಮ್ಮ ಗೋಪಾಲಕೃಷ್ಣ ಶರ್ಮರಿಗೆ ನಡೆಯಿತು. ಅವರಿಗೆ ಬರೀ ಜ್ಯೋತಿಷ್ಯ ಒಂದೇ ಅಲ್ಲ, ಎಲ್ಲ ಆಧ್ಯಾತ್ಮ ವಿಚಾರಗಳು ಗೊತ್ತು. ಅವರನ್ನು ಒಂದು ಮುಖವನ್ನ ಈಗ ನೀವೆಲ್ಲ ನೋಡ್ತಾ ಇರ್ಬೋದು.
ಅವರ ಬಾಲ್ಯದ ಸಾಧನೆಗಳನ್ನ ವಿಶೇಷವಾಗಿ ಅನುಷ್ಠಾನ ಮಾಡತಕ್ಕಂಥವ್ರು ಅಂದ್ರೆ ಗೋಪಾಲಕೃಷ್ಣ ಶರ್ಮರು. ಇವತ್ತು ಸ್ವಲ್ಪ ವಯೋಪ್ರವೃದ್ಧಮಾನದ ಹೊರಗಡೆ ಬರ್ಲಿಕ್ಕಾಗಲ್ಲ. ಹಾಗೆ ಸಂಪೂರ್ಣವಾಗಿ ಅವರು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾದ ದಿನಗಳಲ್ಲಿ ನನ್ನನ್ನು ಕರ್ಕೊಂಡ್ಬಂದಿದ್ದಾರೆ. ಈಗಾಗಲೇ ಪ್ರಾರಂಭದಲ್ಲೇ ಹೇಳಿದ್ರು ಅವರು, ಪಿತೃಪಕ್ಷ ಅಂದ್ರೆ ಏನು, ಯಾತಕ್ಕೋಸ್ಕರ ಕಾರ್ಯಕ್ರಮಗಳನ್ನು ಮಾಡಬೇಕು.